ಇವತ್ತಿನ ದಿವಸ ಹಿರೇಕೋಡೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ವ್ಯಕ್ತವೇ ಕುರಿತು ಸಭೆಯನ್ನು ಕರೆಯಲಾಗಿತ್ತು ಶ್ರೀ ಅಶೋಕ್ ಲಾಪ್ ಪೂಜಾರಿ ಹಾಗೂ ಇತರರು ಹತ್ತು ಜನ ಸದಸ್ಯರು ಕೂಡಿಕೊಂಡು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ವ್ಯಕ್ತವರಿ ಕುರಿತು ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿಯನ್ನು ಸಲ್ಲಿಸಿದ್ರು ಆ ಕಾರಣಕ್ಕಾಗಿ ನಾವು ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಲ್ಲ ಸದಸ್ಯರಿಗೂ ನಾವು ನೋಟಿಸನ್ನು ಕೊಡಲಾಗಿತ್ತು ಇವತ್ತಿನ ದಿವಸ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಅವಿಶ್ವಾಸಗೊತ್ತುವಳಿಯ ಸಭೆಯನ್ನು ಸಭೆಯನ್ನ ಮಂಡಿಸಲು ಇವತ್ತಿನ ದಿವಸ ನಾವು ನಿಗದಿಪಡಿಸಲಾಗಿತ್ತು ಒಟ್ಟು ಇರ್ತಕ್ಕಂಥ ಸದಸ್ಯರು ಮೂವತ್ತು ಅದರಲ್ಲಿ ಬರ್ತಕ್ಕಂಥ ಕೋರಂ ಭರ್ತಿ ಆಗ್ಬೇಕಾದ್ರೆ ಟೂ ಥರ್ಡ್ ಮೆಜಾರಿಟಿ ಅಂದರೆ ಇಪ್ಪತ್ತು ಜನ ಸದಸ್ಯರು ಹಾಜರಿರ್ಬೇಕಾಗಿತ್ತು ಇಲ್ಲಿರ್ತಕ್ಕಂಥ ಸದಸ್ಯರು ಹತ್ತೊಂಬತ್ತು ಜನ ಮಾತ್ರ ಹಾಜರಾಗಿದ್ರು ಆದ ಕಾರಣಕ್ಕಾಗಿ ಸದರಿ ಸಭೆಯನ್ನು ನಲವತ್ತೊಂಬತ್ತರ ಪ್ರಕಾರ ನಾವು ವಿಸರ್ಜನೆಯನ್ನ ಮಾಡಲಾಯಿತು ಯಾವುದೇ ಕಾರಣಕ್ಕೆ ಇದನ್ನ ಅವಿಶ್ವಾಸ ಅಂತ ನಾವು ಪ್ರೇಗಣಸಿ ಆಗಲಿಲ್ಲ ಯಾವ ರೀಸನ್ ಬರಂಗಿಲ್ಲ ಈ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮೆಂಬರ್ ಒಳಗೆ ಅವರಿಗೆ ಸರಿಯಾಗಿಲ್ಲ ಅಂತ ಅವಿಶ್ವಾಸ ಭಕ್ತೊಳಗೆ ಅರ್ಜಿಯನ್ನು ಕೊಟ್ಟಿರ್ತಾರೆ ಅರ್ಜಿ ಕೊಟ್ಟದ್ದು ಸತ್ಯಾಸತ್ಯತೆಯನ್ನ ಕಂಡುಕೊಳ್ಳೋ ಸಲುವಾಗಿ ನಾವು ಬಂದಿರ್ತೀವಿ ಅವರು ಇರ್ತಕ್ಕಂಥ ಮೆಜಾರಿಟಿ ಅವರ ಭರ್ತಿ ಆಗಬೇಕು ಅವ್ರ ಭರ್ತಿ ಆಗದೆ ಇರೋದ್ರಿಂದ ನಾವು ಸಭೆಯನ್ನು ಮುಂದುವರಿಸಲು ಬರೋದಿಲ್ಲ ಕೆಲವೊಂದ್ ಏನಾದ್ರು ಆರೋಪ ಇದೆ ಪಬ್ಲಿಕ್ ಇದೆ ಇಲ್ಲ ಅದ್ರ ಬಗ್ಗೆ ಯುವ ಅವರು ಇದಾರೆ ಯುವವರ ತನಿಖೆ ಮಾಡ್ತಾರೆ ಇದ್ರ ಬಗ್ಗೆ ನನಗೇನಾದ್ರು ರೈಟಿಂಗ್ ಹಾಕ್ಬಿಟ್ರೆ ನಾನು ಅದ್ರ ಬಗ್ಗೆ ತನಿಖೆ ಮಾಡೋಕ್ ತೋರಿಸ್ತೇನೆ